Shivanna, we are waiting, please come soon. ಇದು ಎಲ್ಲರೂ ಕೂಡ ಮಾತಾಡ್ತಿರೋದು ನೋಡ್ರಿ, ನನಗಿದು ಡೇಟ್ ಅನೌನ್ಸ್‌ಮೆಂಟ್ ಇವೆಂಟ್ ಅನ್ನಿಸ್ಲಿಲ್ಲ, ಸಕ್ಸಸ್ ಮೀಟ್ ಅನ್ನಿಸ್ತು ನಿಜವಾಗ್ಲು. ಮೊದಲನೇದಾಗಿ ನನಗೆ ಫಸ್ಟ್ ಅನ್ಸಿದ್ದೇನೆಂದ್ರೆ, ಈ ಪ್ರೋಗ್ರಾಮ್ ಬರ್ತಿದ್ದಂಗೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಲೆವೆಲ್ಗೆ ಇರುತ್ತೆ ಅಂತ. ಆ ಡ್ಯಾನ್ಸ್ ಯಾರು ಗುರುವೇ ಅದು? ಆ ಡ್ಯಾನ್ಸು ನಿಜವಾಗ್ಲೂ ಅದೇನೋ ಒಂದು ಬೇರೆ ಲೋಕ ಕ್ರಿಯೇಟ್ ಆಗೋಯ್ತು ನಿಜವಾಗ್ಲೂ. ಅಷ್ಟು ಅದ್ಭುತವಾಗಿ ನೀವು ಎಂಟ್ರಿ ಕೊಟ್ರಲ್ಲ, ಅದು ನಿಜವಾದ ಹೀರೋ ಎಂಟ್ರಿ ಅದು. ಆ ಥರ ಎಂಟ್ರಿ ಕೊಟ್ರೆ ಎಕ್ಸ್ಟ್ರಾಡಿನರಿ ಅದು.
ಸರ್, ಆಕ್ಸಿಜನ್ ಡಾನ್ಸ್ ಟೀಮ್ ಅಂತ.
Oh, okay okay okay, very good, very good.
oxygen ಉಸಿರು.
ಎರಡನೇದಾಗಿ Shivanna ಅಲ್ಲಿದ್ದಾರೆ, ಅವ್ರು ಬರ್ತಾ ಇದ್ದಾರೆ. ಅದಕ್ಕೆ ಮುಂಚೆ ನೀವು ಎಕ್ಸ್ಟ್ರಾಡಿನರಿ ಅರೈವಲ್ ಮಾಡ್ಕೊಂಡ್ಬಿಟ್ರಿ. ಈ ಥರ ಒಂದು ವಿಷಯದಲ್ಲಿ Shivanna ನ ಕರೆಸ್ಬಿಟ್ರಿ ಇವ್ರು ಆಲ್ರೆಡಿ. ಅದ್ಭುತ ನೀವು Shivanna ನೋಡಿರ್ತಾರಲ್ಲಿ, ತುಂಬಾ ಅದ್ಭುತವಾಗಿತ್ತು. ಆಮೇಲೆ ಇನ್ನೊಂದು ನನಗೆ ಅನ್ಸಿದ್ದೇನೆಂದ್ರೆ, ನಮ್ಮ ಮಾಸ್ಟ್ರು ಸತ್ಯ ಅವರೆಲ್ಲ ಮಾತಾಡಿದ್ದು, ಎಲ್ಲರೂ ಕೂಡ ಮಾತಾಡ್ತಿರೋದು ನೋಡ್ರಿ, ನನಗಿದು ಡೇಟ್ ಅನೌನ್ಸ್‌ಮೆಂಟ್ ಇವೆಂಟ್ ಅನ್ನಿಸ್ಲಿಲ್ಲ, ಸಕ್ಸಸ್ ಮೀಟ್ ಅನ್ನಿಸ್ತು ನಿಜವಾಗ್ಲು. ನೀವು ಪಿಕ್ಚರ್ ನಾವು ಹಂಗ್ ಮಾಡಿದೀವಿ ಹಿಂಗ್ ಮಾಡಿದೀವಿ ಅಂತ ಹೇಳೋದಲ್ಲ, ಅದು ಕಾಣಿಸ್ತಾ ಇದೆ ನಿಮ್ಮ ಮುಖಗಳಲ್ಲಿ. ಆ ಒಂದು ಎಕ್ಸೈಟ್ಮೆಂಟ್ ಇದೆಯಲ್ಲ, ಆ ಖುಷಿ ಇದೆಯಲ್ಲ ನೋಡಿ. 45 ಸೆಕೆಂಡ್ ಮಾತಾಡಿ ಅಂತ ಅವ್ರು 45 ನಿಮಿಷ ಮಾತಾಡ್ಬಿಟ್ರು. ಅದು ಬರ್ಬೇಕು ಆಕ್ಚುಲಿ. ಅದ್ರ ಕ್ರೆಡಿಟ್ ಯಾರು ಹೋಗ್ಬೇಕು ಹೇಳಿ? ನಿಮ್ಮಿಬ್ಬರಿಗೆ. ನಿಜವಾಗ್ಲೂ ಒಬ್ಬ ಡೈರೆಕ್ಟರ್, ಒಬ್ಬ ಪ್ರೊಡ್ಯೂಸರು, ಈ ಕಾಂಬಿನೇಷನ್ ಅದ್ಭುತ ಅಂತ ಹೇಳ್ಬೇಕು ಸರ್. ನಿಜವಾಗ್ಲೂ ಹೇಳ್ತೀನಿ, ನಿಮ್ಮನ್ನೆಲ್ಲ ಹೊಗಳ್ತಾ ಇದ್ದಾರೆ, ನಿಜವಾಗ್ಲೂ ಅದಕ್ಕೆ ನೀವು ಹೊರತು. ಆಮೇಲೆ ಅದೇ ತರ ನೀವು ಟೆಕ್ನಿಷಿಯನ್ ಆಗಿ ನೀವು ತಮಾಷೆ ಎಲ್ಲ ನಮ್ಮ ಕಿರುಕುಳ ಎಲ್ಲ ತಡ್ಕೊಂಡು ಸಣ್ಣ ಪುಟ್ಟ ಎಲ್ಲ ತೊಂದರೆ ಕೊಟ್ಟಿರ್ತೀವಿ ಪಾಪ, ಆದ್ರೂ ನೀವು ಓಲೈಸ್ಕೊಂಡು ನಿಮ್ಗೆ ಏನ್ ಬೇಕೋ ಅದನ್ನೇ ಮಾಡಿದ್ದೀರಾ. ತುಂಬಾ ವಿಚಿತ್ರವಾಗಿರೋ ಕಾಂಬಿನೇಷನ್ ರಾಜ್ ಬಿ ಶೆಟ್ಟರ್ದು, ನಮ್ದು, Shivanna ದು, ಒಬ್ಬೊಬ್ರದ್ದು ವಿಚಿತ್ರ ವಿಚಿತ್ರ ಲುಕ್ಕು, ವಿಚಿತ್ರವಾಗಿರೋ ಕತೆ, ಅದ್ಭುತ ಇರುವಂತ ಒಂದು ವಿಷಯ ಇಟ್ಕೊಂಡು ಸಿನಿಮಾ ಮಾಡಿದ್ದೀರಾ. I wish you all the best. ತುಂಬಾ ಒಳ್ಳೇದಾಗ್ಲಿ. ಜೋಳ ಸೂಪರ್. ನನಗೆ ಅದೇ ಅನ್ಸಿದ್ದು ಜೋಳ, ಆ ಕಾಣಿಸ್ತಾ ಇದೆ, ಸಕ್ಸಸ್ ಕಾಣಿಸ್ತಾ ಇದೆ. ನಾವು ನಾಳೆ ಮಾಡೋದು ಬೇಕಾಗಿಲ್ಲ, ಸಕ್ಸಸ್ ಇವತ್ತು ಆಗೋಗಿದೆ. ಅದು ಎಲ್ಲರೂ ಮುಖದಲ್ಲಿ ಕಾಣಿಸ್ತಿದೆ, ಎಲ್ಲರೂ ಮಾತಲ್ಲಿ ಕಾಣಿಸ್ತಾ ಇದೆ. ಅದ್ಭುತ sir. I wish you all the best. ಒಳ್ಳೇದಾಗ್ಲಿ ಗುರುವೇ, ಒಳ್ಳೇದಾಗ್ಲಿ. Thank you. ನಿಮ್ಮ ಮುಖದಲ್ಲೂ ಕಾಣಿಸ್ತಾ ಇದೆ. Thank you.
Yeah.